ಸುಬ್ರಹ್ಮಣ್ಯ ದೇವರ ವಾಹನ ಬರ್ತಾ ಉಂಟು. ಬೆಳಿಗ್ಗೆಗೆ ಪತ್ರೊಡೆದು ತಿಂಡಿ. ನಾನೊಮ್ಮೆ ಎರಡುವರೆಗೊಮ್ಮೆ ಎದ್ದೆ, ಬಂಟಿ ಜೋರು ಕೂಗಿದ. ಫ್ರೆಂಡ್ಸ್, ಇದು ದಾಳಿಂಬೆ Milkshake ಇವತ್ತು ಮಧ್ಯಾಹ್ನಕ್ಕೆ. ನಿಮಗೆ ಇಷ್ಟವರೆಗೆ ಅದು ತೋರಿಸಲೇ ಇಲ್ಲಲ್ಲ, ತೋರಿಸಲಿಲ್ಲ ಕೇಳಿದರೆ ನಮ್ಮಲ್ಲಿ ಹೆಚ್ಚಾಗಿ ನಾವು ಸಂಜೆಗೆ ಹಾಕೋದು, ಕೆಲಸ ಎಲ್ಲ ತೋಟದೆಲ್ಲ ಆದಮೇಲೆ ಹಾಕೋದು. ಅಂದರೆ ಹಾಗೆ ಅದು ಮಾರ್ಜಾಲ ಸನ್ಯಾಸಿ ಅನ್ನೋ ಹೆಸರು ಬಂದದ್ದು ಹಾಗೆ. ಇದು ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ತೆ. ನಾನು Ashwini, welcome to AshwiniVlogs. ನೀವೆಲ್ಲರೂ ಆರೋಗ್ಯವಾಗಿದ್ದೀರಿ, ಖುಷಿಯಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ಲೈಫನ್ನು ತುಂಬ ಖುಷಿಯಿಂದ ಎಂಜಾಯ್ ಮಾಡ್ತಾ ಇದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ಸೊ ಇವತ್ತಿನ Vlog ಸ್ಟಾರ್ಟ್ ಮಾಡುವ, let us start. ಇದು ಉಂಟಲ್ಲ, ನಾವು ಹೀಗೆ ಅಡ್ಡ ಇಡುದು ಅಂತ, ಇಲ್ಲಿ ಬೈಹುಲ್ಲಿನ ರಾಶಿ ಮತ್ತು ಹುಲ್ಲೆಲ್ಲ ಉಂಟಲ್ಲ, ಹಾಗೆ ಬಿಟ್ಟರೆ ಇವರು ಇದರ ಮೇಲೆ ನಿಂತು ಅದರಲ್ಲಿ ಆ ಸೆಗಣಿ ಹಾಕಿ ಮೂತ್ರ ಮಾಡಿ ಹಾಳು ಮಾಡಿ ಹಾಕ್ತಾರೆ. ತಿಂದರೆ ಆದರೂ ಪರವಾಗಿಲ್ವೇ, ರಾತ್ರಿ ಎಲ್ಲ ಬಿಡಿಸಿಕೊಂಡು ಬಂದರೆ ಅಥವಾ ಹಗಲಾದರೆ ಸಹ ನಡು ನಡುವೆ ಬಿಡಿಸಿಕೊಂಡು ಬಂದರೆ. ಅಂಕೊಳ್ಳಿ, ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಸುಬ್ರಹ್ಮಣ್ಯ ದೇವರ ವಾಹನ ಬರ್ತಾ ಉಂಟು. ಎಲ್ಲರಿಗೆ ಸಹ ನೋಡಿ ಬೈ ಹುಲ್ಲೆಲ್ಲ ಹಾಕಿ ಆಯಿತು. ಇನ್ನು ಒಂದು ಹತ್ತು ಗಂಟೆ ಆಗುವಾಗ ಹುಲ್ಲು ಹಾಕುದು. ಫ್ರೆಂಡ್ಸ್, ಇವತ್ತು ಬೆಳಿಗ್ಗೆ ನಾನು ಪತ್ರೊಡೆ ಮಾಡಬೇಕು ಅಂತ ಇದ್ದೇನೆ. ಭಾರಿ ಅಪರೂಪದಲ್ಲಿ ಅಪರೂಪದ ತಿಂಡಿ. ಇವತ್ತಿನಲ್ಲಿ ಯಾರು ಸಹ ಮಾಡುವುದಿಲ್ಲ ಅಲ್ಲ. ಕರಿಸೇವು ಉಂಟು, ಅದರ ದಂಡಿದು ಸಾರು ಮಾಡುದು ಮಧ್ಯಾಹ್ನಕ್ಕೆ. ಬೆಳಿಗ್ಗೆಗೆ ಪತ್ರೊಡೆದು ತಿಂಡಿ ಎಂತ ಅಂತ ನೋಡಬೇಕಷ್ಟೇ. ಅಂದರೆ ಬೆಲ್ಲ ಹಾಕಿ ಮಾಡುದಾ ಅಥವಾ ಬೇರೆ ಬೇರೆ ಟೈಪ್ ಮಾಡಲಿಕ್ಕೆ ಆಗ್ತದಲ್ಲ, ಮಾಡಿ ಆದಮೇಲೆ ಹೇಳ್ತೇನೆ. ಅಷ್ಟರವರೆಗೆ ಮಿಸ್ ಮಾಡದೆ ನೋಡಿ. ಇವರದಲ್ಲಿ ಕ್ಷೌರ ಆಗ್ತಾ ಉಂಟು ಅಷ್ಟೇ. ನಮಗೆ ಇವತ್ತು ಚಾ ಸಹ ಕುಡಿಬೇಕಷ್ಟೇ. ನಮಗೆ ಇವತ್ತು ಎಂತ ಆಯ್ತು ಗೊತ್ತುಂಟಾ, ಏಳುವಾಗ ಲೇಟ್ ಆಯಿತು ಅಂತ. ನಾಲ್ಕು ಗಂಟೆ, ನಾನೊಮ್ಮೆ ಎರಡುವರೆಗೊಮ್ಮೆ ಎದ್ದೆ, ಬಂಟಿ ಜೋರು ಕೂಗಿದ. ಎದ್ದೆ, ಅವನಿಗೆ ಮೂತ್ರ ಮಾಡಿಸಿ ಬಂದು ಮಲಗಿದೆ. ನಾ ಮಲಗುವಾಗಲೇ ಹನ್ನೆರಡು ಗಂಟೆ ಆಗಿದೆ. ನನಗೆ ನೆಟ್ವರ್ಕ್ ಸರಿ ಇಲ್ಲ ಅಂತ ಹೇಳಿದ್ದಲ್ಲ, ಹಾಗೆ ಅಲ್ಲಿ ಇಲ್ಲಿ ಹುಡುಕುದು, ಎಲ್ಲಿ ಸಿಗ್ತದೆ ಇಂಟರ್ನೆಟ್ ಅಂತ ಹೇಳಿ ಹುಡುಕಿ ಹುಡುಕಿ ಆಗುವಾಗ ತುಂಬ ಹೊತ್ತಾಗಿದೆ. ಅದರ ನಂತರ ಮಲಗಿದೆ. ಮಲಗಿ ಆಗಿ ಸ್ವಲ್ಪ ಹೊತ್ತಾಗುವಾಗ ಬಂಟಿ ಅಂತ. ಅದರ ನಂತರ ಒಂದು ಸ್ವಲ್ಪ ಹೊತ್ತಾಗುವಾಗ ನಾಲ್ಕು ಗಂಟೆ ಆಗುವಾಗ ಪುನಃ ಜೋರು ಬೊಗಳುದು ಕೇಳಿತು. ಎಂತ ಅಂತ ನೋಡುವಾಗ ಅಲ್ಲಿ ಬೋರಿ ಬಿಟ್ಟುಕೊಂಡದ್ದು ಕಾಣ್ತದೆ. ಮತ್ತೆ ಹೋಗಿ ನೋಡುವಾಗ ವೃದ್ಧಿ ಬಿಡಿಸಿಕೊಂಡಿದ್ದಾಳೆ, ವೃಂದ ಬಿಡಿಸಿಕೊಂಡಿದ್ದಾಳೆ. ಅಯ್ಯೋ, ಇವರನ್ನು ಕಟ್ಟಬೇಕಾದ್ರೆ ಸಾಕು ಬೇಕಾಯಿತು. ಮತ್ತೆ ಅವರಿಗೆಲ್ಲ ಸ್ವಲ್ಪ ಸ್ವಲ್ಪ ತಿಂಡಿ ಎಲ್ಲ ತೋರಿಸಿ ನಾನು ಮತ್ತು ಹಸ್ಬೆಂಡ್ ಸೇರಿ ಹೇಗೆ ಸಹ ಕಟ್ಟಿದೆವು. ಆಮೇಲೆ ಬಂದು ಮಲಗಿದೆವು. ಸ್ವಲ್ಪ ಮಲಗುದು ಬೇಡ, ನಾಲ್ಕು ಗಂಟೆ ಆಗಿದೆ ಅಲ್ಲ, ಏನಾದರೂ ಪ್ರಾಣಾಯಾಮ ಎಲ್ಲ ಮಾಡು ಅಂತ ಹೇಳಿದ್ರು. ಪ್ರಾಣಾಯಾಮ ಮಾಡುವಾಗ ನಿದ್ದೆಯೇ ಬರುವುದಲ್ಲ, ಅಲ್ಲಿಗೆ ನಿದ್ರೆ ಬಂತು ಅಂತ. ಮತ್ತೆ ಕಾಲೆಲ್ಲ ಇಟ್ಟ ಹಾಗೆ ಇಡ್ಲಿಕ್ಕೆ ಆಗುದಿಲ್ಲ ಪ್ರಾಣಾಯಾಮ ಮಾಡುವಾಗ. ಹೀಗೆ ಎಂತಾದರೂ ಮೂವ್ ಮಾಡ್ತಾ ಇರುವ ಅಂತ ಆಗುದು, ಫೀಲ್ ಆಗುದು ಒಂಥರ. ಹಾಗೆ ಮಾಡಿ ಅಲ್ಲಿಗೆ ನಿದ್ರೆ ನನಗೆ. ಹಾಗೆ ನಿದ್ದೆ ಮಾಡಿದವಳಿಗೆ ಏಳುವಾಗ ಲೇಟ್ ಅಂತ. ಹಾಗೆ ಚಂದದ ಸನ್ರೈಸ್, ಹಕ್ಕಿಗಳ ಚಿಲಿಪಿಲಿ ಎಲ್ಲ ಮಿಸ್ ಮಾಡ್ಕೊಂಡೆ ಇವತ್ತು ನಾನು.
ಇವರಿಗೊಂದು ಆಡಲಿಕ್ಕೆ ನೋಡಿ ಎಂತ ಸಾಕ್ತದೆ. ಈಗ ಗಡ್ಡಗೆ ಪೆರ ಜನ ಇಂಡು. ಇದನ್ನೆಲ್ಲ ಈಗ ತೊಳೆದೆಲ್ಲ ಆಯಿತು. ಇಲ್ಲಿ ಇದು ನೋಡಿ, ನಾನು ಇಷ್ಟು ಮೆಣಸು ಹಾಕಿ ಇಷ್ಟೆಲ್ಲ ಮಸಾಲೆ ಹಾಕಿದ್ದೇನೆ. ಫ್ರೆಂಡ್ಸ್, ನಾನು ಫೈನಲಿ ಪತ್ರೊಡೆಯನ್ನು ಬೆಲ್ಲ ಮತ್ತು ತೆಂಗಿನಕಾಯಿ ಹಾಕಿ ಒಗ್ಗರಣೆ ಹಾಕಿ ಮಾಡೋದು ಅಂತ ಡಿಸೈಡ್ ಮಾಡಿದೆ. ಯಾಕೆಂದರೆ ಅದುವೇ ನಮಗೆ ಎಲ್ಲರಿಗೆ ಸಹ ಇಷ್ಟ ಆಗೋದು. ಬೇರೆ ಎಂತ ಅಂದರೆ ಮಜ್ಜಿಗೆ ಹುಳಿ ಮತ್ತು ಅಥವಾ ಪತ್ರೊಡೆ ಗಸಿ ಹೀಗೆಲ್ಲ ಮಾಡಬೇಕು. ನಮಗೆ ಬೆಳಿಗ್ಗೆ ಬೆಳಿಗ್ಗೆ ಖಾರ ಅಷ್ಟು ಇಷ್ಟ ಆಗೋದಿಲ್ಲ. ಹಾಗೆ ಇದು ನೋಡಿ ಈಗ ಮತ್ತು ಇದಕ್ಕೆ ನೆಲಕಡಲೆ ಸಹ ಹಾಕಿದೆ. ಸೊ ಇದು ತುಂಬ ಟೇಸ್ಟ್ ಆಗ್ತದೆ. ಈ ಪತ್ರೊಡೆ ಉಂಟಲ್ಲ, ಇದನ್ನು ಬಿಸಿ ಇರುವಾಗಲೇ ನಾವು ಸರಿ ಹುಡಿ ಹುಡಿ ಮಾಡಿಕೊಳ್ಬೇಕು. ಬಟ್ ಬಿಸಿ ಬಿಸಿ ಇರುವಾಗ ತಿನ್ನಬಾರ್ದು, ಅಂದರೆ ಅದು ಅಂಟ್ತದೆ. ಸ್ವಲ್ಪ ತಣಿಲಿಕ್ಕೆ ನಾವು ಬಿಡಬೇಕು. ಸೊ ಇದನ್ನು ನಾನು ದೋಸೆದ್ದು ದೋಸೆ ಎಬ್ಬಿಸುವಂತಹ ಸಟ್ಟಗ ಉಂಟಲ್ಲ, ಅದರಲ್ಲಿ ಸಾರಿ ಪುಡಿ ಪುಡಿ ಮಾಡಿಕೊಂಡು ಮತ್ತೆ ಆ ಬೆಲ್ಲ ಹಾಕಿದಂತಹ ಒಗ್ಗರಣೆಯೊಟ್ಟಿಗೆ ಮಿಕ್ಸ್ ಮಾಡೋದು. ನನಗೆ ಆ್ಯಕ್ಚುಲಿ ಇದುವೇ ಸುಲಭ ಆಗೋದು ಅಂತ, ಮತ್ತು ಇದುವೇ ಟೇಸ್ಟ್ ಸಹ ಆಗೋದು. ಯಾಕೆಂದರೆ ಇದು ಆಲ್ರೆಡಿ ಖಾರ ಅಲ್ಲ, ಪುನಃ ಅದಕ್ಕೆ ಪತ್ರೊಡೆ ಗಸಿ ಅಂತ ಮಾಡಲಿಕ್ಕೆ ಹೋದರೆ ಅದು ಹೇಗಿರ್ತದೆ ಅಂತ ನನಗೆ ಅಷ್ಟೇನು ಅಷ್ಟೊಂದು ಇಷ್ಟ ಆಗೋದಿಲ್ಲ. ಮತ್ತು ಮಜ್ಜಿಗೆ ಹುಳಿಗೆ ಓಕೆ, ಸ್ವಲ್ಪ ಖುಷಿ ಆಗ್ತದೆ. ಬಟ್ ಅದು ಸಹ ಹಾಗೆ ತುಂಬ ನೀರೆಲ್ಲ ಎಳ್ಕೊಳ್ತದೆ ಅಂತ. ಹಾಗೆ ಇದನ್ನಿನ್ನು ಸಟ್ಟಗದಲ್ಲಿ ನೋಡಿ ಈ ರೀತಿ ಮಾಡಿ ಚಂದ ಮಾಡಿ ಪುಡಿ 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 ಮಾಡ್ಕೊಳ್ಬೇಕು. ಮಾಡಿಕೊಂಡು ಬಾಣಲೆಗೆ ಹಾಕಬೇಕು. ಈಗ ಬಂಟಿಗೆ ಫುಡ್ ಇದ್ದು ಸಮಯ, ಇನ್ನು ಅವನಿಗೆ ಆದಮೇಲೆ ನಾವು ತಿನ್ನೋದು. ಪತ್ರೊಡೆದು ಟೇಸ್ಟ್ ನೋಡುವಂತಹ ಸಮಯ ಬಂದಿದೆ, ಹೇಗಾಗಿದೆ ಅಂತ ನೋಡುವಲ್ಲ. ಆಟಿಯಲ್ಲಿ ಮಾಡುವ ಪತ್ರೊಡೆ ಈ ಟೈಮಲ್ಲಿ ಮಾಡಿದ್ದೇವೆ. ಅಂದರೆ ಕರಿಸೇವು ಉಂಟಲ್ಲ, ಅದರ ಪತ್ರೊಡೆ ನಾವು ಯಾವ ಟೈಮಲ್ಲಿ ಸಹ ಮಾಡಿ ತಿನ್ಬೋದಂತೆ. ಮತ್ತು ಎಳತ್ತೆಳತ್ತು ಎಲೆ ಇದ್ದರೆ ಉಂಟಲ್ಲ, ಅದು ತುಂಬ ಒಳ್ಳೆಯದಾಗ್ತದೆ. ಸೊ ನಿಮಗೆ ಸಹ ಕರಿಸೇವಿನ ಪತ್ರೊಡೆ. ಹ್ಞೂ ಫ್ರೆಂಡ್ಸ್, ಇದು ದಾಳಿಂಬೆ Milkshake ಇವತ್ತು ಮಧ್ಯಾಹ್ನಕ್ಕೆ. ಇದನ್ನು ಸೋಸಬೇಕು, ನಾನು ಸೋಸಲಿಲ್ಲ,
ಯಾಕೆ
ಅದು ಅಡಿಯಲ್ಲಿ ನಿಲ್ತದಲ್ಲ ಬೀಜ, ಅದಕ್ಕೆ ಅದರಷ್ಟಕ್ಕೆ ಅದು ನಿಲ್ತದೆ.
ಬಡವ ಏನಕ್ಕೆ
ನೋಡಿ ದಾಳಿಂಬೆ Milkshake ಪಾಡ ಕಜವು.
ಅದೇ ಹೋದ್ರಿ
ಇದಕ್ಕೆ ಹಾಲು ಅಥವಾ ನೀರು ಕಡಿಮೆ ಹಾಕಿದರೆ ಒಳ್ಳೆ ಕಲರ್ ಬರ್ತದೆ. ಸೊ ದಾಳಿಂಬೆ Milkshake ಕುಡಿಯುವಲ್ಲ, ಚಿಯಾಸ್. ಹೇಗುಂಟು ನೋಡ್ತೇನೆ ಫಸ್ಟಿಗೆ. ಹ್ಞೂ ಖುಷಿ ಆಗ್ತದೆ, ಸೂಪರ್ ಉಂಟು. ಈಗ ಕಾಫಿ ಎಲ್ಲ ಇಲ್ಲ ಮನೆಯಲ್ಲಿ, ಎಂತ ಗೊತ್ತುಂಟ ನನಗೆ ಅದು ನೆಸ್ಕ್ಯಾಫೆ ಒಂದು ಸಿಲ್ವರ್ ಪ್ಯಾಕ್ ಬರ್ತದೆ, ಅದು ನನಗೆ ತುಂಬ ಇಷ್ಟ ಆಯಿತಾ. ಮತ್ತು ಫಿಲ್ಟರ್ ಕಾಫಿ ಇರ್ಬೋದು ಅಥವಾ ಬ್ರೂ ಪ್ಯಾಕ್, ಅದು ಯಾವುದು ಸಹ ಖುಷಿಯಾಗೋದಿಲ್ಲ. ಹಾಗೆ ಅದು ನನ್ನ ಹಸ್ಬೆಂಡ್ ತರಲಿಕ್ಕೆ ಬಿಡುವುದಿಲ್ಲ, ಅದು ತುಂಬ ಸ್ಟ್ರಾಂಗ್ ಒಳ್ಳೆಯದಲ್ಲ ಕುಡಿದ್ರೆ ಅಂತ ಹೇಳಿ. ಹಾಗೆ ಈಗ ಕಾಫಿ ಎಲ್ಲ ಇಲ್ಲ, ಬೆಳಿಗ್ಗೆ ಸಹ ಇಲ್ಲ, ಸಂಜೆ ಸಹ ಇಲ್ಲ. ಮತ್ತು ಅವರಿಗೆ ನೀರು ಟೀ ಆಗಬೇಕು, ಅಂದರೆ ಅದು ಮಸಾಲೆ ಟೀ ಎಲ್ಲ ಅದು ಮಾಡೋದು, ಅದು ನನಗೆ ತುಂಬ ಇಷ್ಟ ಅಂತ ಆಗೋದಿಲ್ಲ. ಹಾಗೆ ಈಗ ಹಾಲೆಲ್ಲ ಸ್ವಲ್ಪ ಉಂಟು, ಹಾಗೆ ಅದನ್ನು ನಾನು Milkshake ಮಾಡಿ ಕುಡಿದು. ಅದು ಸಹ ಅವರಿಗೆ ಇಷ್ಟ ಇಲ್ಲ, Milkshake ಮಾಡಿದರೆ ಇಷ್ಟ ಇಲ್ಲ, ಜ್ಯೂಸ್ ಮಾಡಿದರೆ ಇಷ್ಟ. ಹಾಗೆ ನಮ್ಮ ಇಬ್ಬರದುಂಟಲ್ಲ ಟೇಸ್ಟ್ ಎಲ್ಲ ತದ್ವಿರುದ್ಧ ಅಂತ. ಈ ಬೆಕ್ಕಿನ ಮರಿಗಳುಂಟಲ್ಲ ಕೋಣೆಯಲ್ಲಿ ಗಡ್ದು ನಿದ್ರೆ ಅಂತ ಇವತ್ತು ರಾತ್ರಿ ಇಡೀ ನಮ್ಮನ್ನು ನಿದ್ದೆ ಮಾಡಲಿಕ್ಕೆ ಬಿಡಲಿಕ್ಕೆ ಇಲ್ಲ. ಇವಳ ಅಮ್ಮ ಒಂದು ಹೋಗಿ ಅಲ್ಲಿ ಇಲಿ ಹಿಡಿಯುವುದು, ಅದನ್ನು ತಂದು ರಾತ್ರಿ ಮಧ್ಯರಾತ್ರಿ ಮರಿಗಳಿಗೆ ತಿನ್ನಿಸುವುದು. ನಮಗೆ ಇಲ್ಲಿ ಬೊಬ್ಬೆ ಇವರದು. ಎಂಚಿನ ಮ್ಯಾಮೆ ಪೋಲೆ ಬಲೆ ಬಿದೆ ಬೋಯ್ ಬಲೆ ಬಂಟಿ ನಡಿ. ಹಾಯ್ ಏ ಬಂಟಿ ಏ ಬಂಟಿ ಏ ಬಂಟಿ. ಈ ಕೋಳಿ ಇದೊಂದು ನೊಣ ಉಂಟಲ್ಲ, ಅದು ಕಚ್ಚುದು ನೋಡಿ, ಅದು ಕಚ್ಚಿದಲ್ಲಿ ಎಲ್ಲ ಹೀಗೆ ರಕ್ತ ಬರುದು ಅಂತ ಪಾಪ. ಮುದ್ದು ಬಾಬಾ ಎನ್ನ ಎನ್ನ ಮುದ್ದು ಬಾಬಾ ಎನ್ನ ಮುದ್ದು ಬಾಬಾ ಎನ್ನ ಮುದ್ದು ಬಾಬಾ. ಶಿವಾಯ ಓಂ ನಮಃ ಶಿವಾಯ ಹರ ಹರ ಬೋಲೆ ನಮಃ ಶಿವಾಯ. ಇವರಿಗೆಲ್ಲ ನೋಡಿ ಹಿಂಡಿ ಕೊಟ್ಟಾದಿ, ಇವಳದು ಖಾಲಿ ಸಾಗಿ ಆಯಿತು. ಮಗನನ್ನು ಕರೆಯುವುದು ನೋಡಿ ನೋಡಿ, ಅವಳದು ಹೊಟ್ಟೆ ಫುಲ್ ಆಯ್ತಲ್ಲ. ಸೊ ಇವರಿಗೆಲ್ಲ ನೋಡಿ ಹುಲ್ಲು ಹಾಕಿ ಆಯಿತು, ಇನ್ನು ಇದೊಂದು ತೊಳೆದ್ರಾಯ್ತು. ವಾಜ್ಜಿ ಬಲೆ ತೋಟಂಗೆ ಹೋಯ್ ಬಲೆ ಜಟ್ ಮಾಡಾರ ಬೋಯ್ ಬಲೆ. ಫ್ರೆಂಡ್ಸ್, ನಾನೀಗ ತೋಟಕ್ಕೆ ಬಂದಿದ್ದೇನೆ. ಇದು ಸ್ಪ್ರಿಂಕ್ಲರ್ ಉಂಟಲ್ಲ ಜೆಟ್, ಅದು ಚೇಂಜ್ ಮಾಡಲಿಕ್ಕೆ ಅಂತ. ನಿಮಗೆ ಇಷ್ಟವರೆಗೆ ಅದು ತೋರಿಸಲೇ ಇಲ್ಲಲ್ಲ, ತೋರಿಸಲಿಲ್ಲ ಕೇಳಿದರೆ ನಮ್ಮಲ್ಲಿ ಹೆಚ್ಚಾಗಿ ನಾವು ಸಂಜೆಗೆ ಹಾಕೋದು, ಕೆಲಸ ಎಲ್ಲ ತೋಟದೆಲ್ಲ ಆದಮೇಲೆ ಹಾಕೋದು. ಅಂದರೆ ರಾತ್ರಿವರೆಗೆ ನೀರು ಬೀಳ್ತಾ ಇದ್ರೆ ಉಂಟಲ್ಲ ಬೇಗ ಭೂಮಿ ಹೀರಿಕೊಳ್ತದೆ ಅಂತ. ಬೆಳಿಗ್ಗೆ ನಾವು ನೀರು ಹಾಕಿದರೆ ಜಾಸ್ತಿ ಆವಿಯಾಗಿ ಹೋಗ್ತದೆ. ಮತ್ತು ನನ್ನ ಹಸ್ಬೆಂಡ್ ಹೇಳುದು ಅಂತ ಹೇಳಿದರೆ, ಇದು ಭೂಮಿ ಆದಷ್ಟು ಕಾಯಬೇಕಂತೆ, ಕಾಯ್ದರೆ ಒಳ್ಳೆಯದು ಅಂತ, ಇಷ್ಟು ಬೇಗ ಎಲ್ಲ ಬಿಡಬಾರ್ದು ಹೇಳುದು. ಹಾಗೆ ನಮಗೆ ಅದು ಪ್ರತಿ ದಿವಸ ಎರಡೆರಡು ಸಾಲು ಸಿಗ್ತದೆ. ಹಾಗೆ ಒಂದು ವಾರ ಆಗ್ತದೆ ಇಡೀ ಇಡೀ ತೋಟಕ್ಕೆ ನೀರು ಬಿಟ್ಟಾಗುವಾಗ. ಹಾಗೆ ರಾತ್ರಿ ಒಂದು ಎರಡೂವರೆ ಗಂಟೆ ಹೊತ್ತು ಬಿಡುದು, ಒಂದು ಆರು ಗಂಟೆಯಿಂದ ಎಂಟೂವರೆ ಹಾಗೆ ಎಲ್ಲ. ಹಾಗೆ ಇವತ್ತು ನಮ್ಮ ಕೆಲಸದವ ರಜೆ ಅಂತ, ಹಾಗೆ ಈಗ ಜೆಟ್ಟು ಚೇಂಜ್ ಮಾಡಬೇಕೀಗ. ಹಾಗೆ ಹೋಗ್ತಾ ಇದ್ದಾನೆ, ಬನ್ನಿ ನೋಡುವ ಎಲ್ಲಿ ಜೆಟ್ಟು ಉಂಟು ಅಂತ ಗೊತ್ತಿಲ್ಲ, ನೋಡುವ. ನೋಡಿ ಇಲ್ಲಿ ಹೀಗೆ ಬಂದರೆ ಇದು ಸಹ ಎಲ್ಲ ಸಿಗ್ತದೆ, ಇದು ಸಹ ಎಲ್ಲ ಉಪಕಾರ ಆಗ್ತದೆ.
ಇವರು ಎಲ್ಲಿ ಜೆಟ್ಟಾಕಿದ್ದಾರೆ ಅಂತ ಗೊತ್ತಿಲ್ಲ ಅಂತ ಏನಂದಿಕೊಳ್ಳಿ. ಇಲ್ಲೆಲ್ಲ ಬಂದೇ ಉಂಟು. ಇಲ್ಲಿ ಚಂದದ ಬಾಳೆಗೊನೆ ನೋಡಿ ಅಂತ. ಇದು ಏನಪ್ಪ ಮಂಗನ ಕೈಗೆ ಸಿಗಲಿಲ್ಲ. ಹುಡುಕಿ ಹುಡುಕಿ ನನಗೆ ಸಾಕಾಯ್ತಾಯ್ತು ಕೊಳ್ಳಿ. ಇಲ್ಲಿ ಈ ಮರದಲ್ಲಿ ಅಡಿಕೆ ನೋಡಿ ಎಷ್ಟು ಸಣ್ಣದೊಂದು. ಈ ಮರ ನೋಡಿ ಎಷ್ಟು ದೊಡ್ಡದುಂಟು ನೋಡಿ, ಎಷ್ಟು ದೊಡ್ಡ ಮರ ನೋಡಿ. ಅದು ಗುರ್ತಕ್ಕೆ ಇಟ್ಟದು ಕಾಣ್ತದೆ. ಇದರ ಬುಡದಲ್ಲಿ ಇನ್ನೊಂದು ಬೇರೆ ಗಿಡ ನೆಡಬೇಕು ಅಂತ ನೋಡಿ. ಹಳೆಯ ಮರ, ಅಡಿಕೆ ಮಾತ್ರ ಇಷ್ಟೇ. ಇದು ಒಂದು ಹೇಗೆ ನಿಂತಿದೆ ನೋಡಿ. ಇದನ್ನು ನಾನು ಮುಟ್ಲಿಕ್ಕೆ ಹೋದರೆ ನನಗೆ ಹೆದರಿಕೆ ಆಗ್ತದೆ ಈಗ, ಎಲ್ಲಿ ಕಟ್ಟಾಗ್ತದ ಅಂತ. ಮತ್ತೆ ಎಲ್ಲ ಒಟ್ಟಿಗೆ ತೆಗೆದುಂಟಲ್ಲ, ಒಂದು ಹಾಳೆಯಲ್ಲಿ ಇಟ್ಕೊಂಡು ತರುದು, ತಂದು ಹೀಗೆ ಹಾಕುದು ಒಂದೊಂದು ಲೈನಿಗೆ ಕೊಂಡೋಗುವ. ಸೊ ಫ್ರೆಂಡ್ಸ್ ನೋಡಿ, ಇಷ್ಟು ಹೊಂಬಾಳೆ ಸಿಕ್ಕಿತು. ಇದು ಜಟ್ಟೆಲ್ಲ ಚೇಂಜ್ ಮಾಡಿ ಸಾಯಿತು. ಇನ್ನೀಗ ಬಂಟಿಯನ್ನು ಕರ್ಕೊಂಡು ಹೋಗ್ಬೇಕು. ಅವೆಣಿಸುವ ಇವಳಿಗೆಂತ ನಂದು ಮರ್ತೇ ಹೋಯ್ತಾ ಅಂತ ಹೇಳಿ. ಹಾಗೆ ಅವನನ್ನು ಕರ್ಕೊಂಡು ಹೋಗಿ ಬಂದರೆ ಒಮ್ಮೆದೆಲ್ಲ ಕೆಲಸ ಆಯಿತು. ಹಾಲು ಕರೀದಿನ್ನು ಬೆಳಿಗ್ಗಿಂದ ಬೆಳಿಗ್ಗೆ ಮಾಡೋದು ನಾನು. ನಾವುಂಟಲ್ಲ ಸರಿ ನೀರು ಬಿಡ್ತಾ ಇದ್ದರೆ ನನಗೆ ಹುಲ್ಲಿಗೆ ಅಷ್ಟು ತಲೆ ಬಿಸಿ ಇರಲಿಲ್ಲ ನೋಡಿ ಅಂತೆ. ಹುಲ್ಲು ಬರುವುದಿಲ್ಲ ನೀರು ಬಿಡದಿದ್ದರೆ, ಎಲ್ಲಿ ಸಹ ಇಲ್ಲ. ಬೇರೆಯವರ ತೋಟಕ್ಕೆಲ್ಲ ಹೋಗಬೇಕಾಗ್ತದೆ, ಅದೇ ಕಷ್ಟ ಆಗುದು. ಇದು ನೋಡಿ, ಒಬ್ಬರು ನನ್ನ ಸಬ್ಸ್ಕ್ರೈಬರ್ ಕೊಟ್ಟಂತಹ ಗಿಡ ಮಲ್ಬೇರಿದ್ದು. ಇಪ್ಪತ್ತೈದು ಕಟ್ಟಿಂಗ್ಸ್ ಕೊಟ್ಟಿದ್ದಾರೆ. ಈಗ ಮಾತ್ರ ನನ್ನ ಕಾಂಟ್ಯಾಕ್ಟಲ್ಲಿ ಇಲ್ಲ ಅವರು. ನಂದು ಮತ್ತೊಂದು ಹಸುವಿನ ಚಾನೆಲಲ್ಲಿ ಅವರು ಕೊಟ್ಟದ್ದು, ಹಸುಗಳಿಗೆ ಮೇವು ಪೂರೈಸಲಿಕ್ಕೆ ಅಂತ ಒಂದು ಹೆಲ್ಪ್ ಅವರದು. ಇನ್ನು ಹೋಗುದು ಗೊತ್ತುಂಟ, ಈಗ ನಮ್ಮ ತೋಟದಲ್ಲಿ ಬೊಂಡ ಸಹ ಸಿಗುದಿಲ್ಲ ಅಂತ. ಅಂದರೆ ಎಲ್ಲ ಖಾಲಿಯಾಗಿದೆ ಕಾಣ್ತದೆ. ಎಷ್ಟು ಮಂಗ ಎಲ್ಲ ಬರ್ತದೆ, ಬೆಳಿಗ್ಗೆ ಬೆಳಿಗ್ಗೆ ಬರ್ತದೆ. ನಾವು ಏಳುವ ಮೊದಲು ಮಂಗ ಬಂದು ಕಿರಿಚುದೆಲ್ಲ ಕೇಳ್ತಾ ಇರ್ತದೆ. ಆದರೆ ಸಹ ಬೊಂಡ ಇಲ್ಲ, ಎಲ್ಲ ತಿಂದು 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 ಹಾಕುದು ಅಂತ. ತೆಂಗಿನಕಾಯಿಯೇ ಇಲ್ಲ ಅಂತ ನಮಗೆ. ಅಷ್ಟು ಸಹ ಮಂಗನಿಗೆ ಪಾಪ ಹೇಳುದು, ಕಾಡಿಲ್ಲ ಅಲ್ಲ, ಮತ್ತೆ ಎಲ್ಲಿಗೆ ಹೋಗುದು ಅದು? ಇಲ್ಲಿ ಕೆಲವು ಕಡೆ ಎಲ್ಲ ಬರುವುದೇ ಇಲ್ಲ ಅಂತೆಂತ ಅದು ನಮ್ಮ ಕೆಲಸದವರು ಹೇಳುದು. ಅದೆಂಥದ ಭೂತಕ್ಕೆಲ್ಲ ಹರಕೆ ಹೇಳ್ತಾರೆ, ಮತ್ತು ಭೂತದ ಹೆದರಿಕೆ ಉಂಟು ಅಂತ ಹೇಳುದಾಯ್ತಾ. ಕೆಲವು ತೋಟಕ್ಕೆ ಬರುವುದೇ ಇಲ್ಲ ಅಂತೆ ಮಂಗ. ಅದು ಎಂತ ಮಾಡ್ತಾರೆ ಗೊತ್ತಿಲ್ಲ ನಮಗೆ. ಯಾವ ಹರಕೆ ಸಹ ಇದು ತಟ್ಟುವುದಿಲ್ಲ, ಅಂದರೆ ಹರಕೆ ಹೇಳಿದರೆ ಅದು ಇದಾಗುದಿಲ್ಲ, ಅದು ಎಂತ ಗೊತ್ತಿಲ್ಲ ನಮಗೆ. ಮತ್ತು ದೇವರಿಗೆ ಕಾಂಟ್ಯಾಕ್ಟ್ ಸ್ವಲ್ಪ ದೂರ ಉಂಟಾ ಅಂತ, ಡಿಸ್ಟೆನ್ಸ್ ಜಾಸ್ತಿ ಉಂಟಾ ಕಾಣ್ತದೆ ದೇವರು ದೈವಕ್ಕೆಲ್ಲ. ಹಾಗೆಲ್ಲ ಅವಸ್ಥೆ. ಇಲ್ಲಿ ಹೊಂಬಾಳೆ ಉಂಟು ಎಕ್ಕುವ. ಒಂದು ಹತ್ತು ಹನ್ನೆರಡು ಹೊಂಬಾಳೆ ಸಿಕ್ಕಿತು.
ಹಾಗೆ ಫ್ರೆಂಡ್ಸ್, ತೋಟದ ಕೆಲಸ ಎಲ್ಲ ಆಗಿ ಜೆಟ್ ಚೇಂಜ್ ಎಲ್ಲ ಮಾಡಿದ್ದೇನೆ. ಇನ್ನು ಬಂದು ಸ್ವಿಚ್ ಹಾಕಬೇಕು. ಅದು ಸ್ವಿಚ್ ಹಾಕಬೇಕಾದ್ರೆ ಸಹ ಅಲ್ಲಿ ತುಂಬ ಕಾಂಪ್ಲೆಕ್ಸಿಟಿ ಉಂಟು, ಟ್ಯಾಂಕಿಗೆ ಹೋಗುದು ಅದು ಇದು ಎಲ್ಲ ಚೇಂಜ್ ಮಾಡಬೇಕಷ್ಟೇ, ಗೇಟ್ ವಾಲೆಲ್ಲ. ಹಾಗೆ ಮತ್ತೆ ಇವರಿಗೆ ಹಾಳೆ ಹಾಕಿ ಸಾಯ್ತು. ಇನ್ನು ನಮ್ಮ ಬಂಟಿ ಬಾಬಾ ಪಾಪ ಕಾಯ್ತಾ ಇದ್ದಾನೆ, ಆಗದಿಂದ ಓಂಗಿಕೊಂಡಿದ್ದಾನೆ. ಅವನನ್ನೊಂದೀಗ ಕರ್ಕೊಂಡು ಹೋಗಬೇಕು. ಪೊಯ್ ಬರ ಪಾಡ್ಗ ಪಾಡ್ಗ ಎಂತೆ. ಓ, ಅಲ್ಲಿ ಒಂದು ಅಣೆಕಟ್ಟು ಕಾಣ್ತದಲ್ಲ, ಅದೇ ವೆಂಟೆಡ್ ಡ್ಯಾಮ್ ಆಯಿತಾ. ಅಲ್ಲಿ ನೋಡಿ ದೊಡ್ಡ ದೊಡ್ಡ ಮರದ ದಿಮ್ಮಿಗಳೆಲ್ಲ ಬಂದು ನಿಂತದ್ದು. ಸೊ ಅದಕ್ಕೆ ಒಂದು ಎರಡು ಹಲಗೆ ಬಿಟ್ಟು ಫುಲ್ ಅದನ್ನು ಯಾವಾಗ ಸಹ ಮುಚ್ತಾರೆ ಪ್ರತಿ ವರ್ಷ ಸಹ. ಆವಾಗ ನಮ್ಮ ತೋಡಲ್ಲಿ ಫುಲ್ಲು ನೀರಾಗ್ತದೆ. ಇಷ್ಟು ಹೊತ್ತಿಗೆ ಅಲ್ಲಿ ನೀರಿರ್ತದೆ, ಸಾಧಾರಣ ಒಂದು ಮಾರ್ಚ್ ತಿಂಗಳವರೆಗೆ ಇರ್ತದೆ. ಬಟ್ ಈಗ ಎಂತಾಯ್ತು ಹೇಳಿದರೆ, ಇಲ್ಲಿ ನಮಗೆ ಬ್ರಿಡ್ಜಿದು ಕೆಲಸ ಆಗ್ತಾ ಉಂಟಲ್ಲ, ಈ ಬ್ರಿಡ್ಜ್ ಉಂಟಲ್ಲ ನಮ್ಮದು, ಈ ಬ್ರಿಡ್ಜ್ ಫುಲ್ ಶಿಥಿಲಾವಸ್ಥೆಗೆ ಬಂದಿದೆ ಅಂತೆ. ಅಂದರೆ ಬಸ್ಸೆಲ್ಲ ಹೋಗುವ ಹಾಗಿಲ್ಲ ಅಂತೆ, ಎಷ್ಟೋ ಕಿಲೋದ ಮೇಲೆ ಹೋಗ್ಲಿಕ್ಕೆ ಆಗುದಿಲ್ಲ ಅಂತೆ. ಹಾಗೆ ಇಲ್ಲಿಗ ಹೊಸ ಬ್ರಿಡ್ಜ್ ಮಾಡ್ತಾ ಇದ್ದಾರಲ್ಲ, ಸೊ ಇದರ ಕೆಲಸಕ್ಕೆಲ್ಲ ಡಿಸ್ಟರ್ಬ್ ಆಗ್ತದೆ ಹೇಳಿ ಈ ಸರ್ತಿ ಸಹ ವೆಂಟೆಡ್ ಡ್ಯಾಮ್ ಇಲ್ಲ. ಹಾಗೆ ತೋಟದ ಒಳಗೆಲ್ಲ ನಮಗೆ ಈ ಸರ್ತಿ ನೀರು ಬರುದಿಲ್ಲ, ನಮಗಿಲ್ಲಾದ್ರೆ ಸಹ ಬರುದಿಲ್ಲ, ನಮ್ಮದು ಸ್ವಲ್ಪ ಅದು ಎತ್ತರ ಉಂಟು ಜಾಗ. ಅಮ್ಮ ಉಂಡು ಕಿಟು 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 ಓಡೆ ಓಡೆ ಲಕ್ಲ ಸುಖ. ಬೆಕ್ಕುಗಳುಂಟಲ್ಲ, ಹೀಗೆ ನಿದ್ದೆ ಮಾಡಿದ ಹಾಗೆ ಆ್ಯಕ್ಟ್ ಮಾಡುದಂತೆ ಬೇಟೆ ಹಿಡಿಲಿಕ್ಕೆ. ಅದಕ್ಕೆ ಕೆಲವೆಲ್ಲ ಕಳ್ಳ ಸನ್ಯಾಸಿಗಳಿರ್ತಾರಲ್ಲ, ಅವರಿಗೆ ಅದಕ್ಕೆ ಹಾಗೆ ಹೆಸರು ಮಾರ್ಜಾಲ ಸನ್ಯಾಸಿ ಅಂತ ಹೇಳಿ. ಇದು ಕಣ್ಣು ಮುಚ್ಚಿಕೊಂಡು ಕೂತ್ಕೊಳ್ಳುದಂತೆ, ಇಲ್ಲಿ ಹತ್ರ ಬರುವಾಗ ಗಬಕ್ ಅಂತ ಹಾರುದಂತೆ. ಹಾಗೆ ಅದು ಮಾರ್ಜಾಲ ಸನ್ಯಾಸಿ ಅನ್ನುವ ಹೆಸರು ಬಂದದ್ದು ಹಾಗೆ. ಕಿಟು ಪೊಯ್ ಬಲೆ ವಾಕಿಂಗ್ ಪೊಯ್ ಗುಡ್ಡೆಗೆ ಬಲೆ ನೋಟುಗು ಪೊಯ್ ಪೊಯ್. ಕಪೀಶ ನೋಡಿ. ಇವತ್ತಿನ Vlog ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ ಫ್ರೆಂಡ್ಸ್. ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ನಿಮ್ಮ ಸಜೆಷನ್ಗಂತೂ ನಾನು ಕಾಯ್ತಾ ಇರ್ತೇನೆ, ಏನು ಸಜೆಷನ್ ಮಾಡ್ತೀರಿ, ಏನು ಕಾಮೆಂಟ್ ಮಾಡ್ತೀರಿ ಅಂತ. ಸೊ ಪುರ್ಸೊತ್ತಾದರೆ ಪ್ಲೀಸ್ ಕಾಮೆಂಟ್ ಮಾಡಿ. ಹಾಗೆ ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ, ನೀವು ಫಸ್ಟ್ ಟೈಮ್ ನೋಡೋರು ಅಂತ ಹೇಳಿ ಒಂದು ಕಾಮೆಂಟ್ ಮಾಡಿ, ಖುಷಿ ಆಗ್ತದೆ ನಮಗೆ. ಹಾಗೆ ನಿಮಗೆ ನೋಟಿಫಿಕೇಷನ್ ಬರಬೇಕಾದ್ರೆ ಬೆಲ್ ಐಕನ್ ಒತ್ತಲಿಕ್ಕೆ ಮರಿಬೇಡಿ. Thank you for watching. Take care, bye bye, good night, stay happy, healthy and fit. Jai Shriram. ಹಾಗೆ ಒಂದು ವಿಷಯ ನಿಮ್ಮ ಹತ್ರ ಹೇಳಲೇಬೇಕು. ಇವತ್ತು ಕೂಡ Banana tawa fry to Shah. ಯಾಕೆ ಹೇಳಿದರೆ ನಾನು ಮತ್ತು ಹಸ್ಬೆಂಡ್ ಇಬ್ಬರು ಸಹ ಉಂಟಲ್ಲ, ನಮಗೆ ಜೀರ್ಣಕ್ರಿಯೆ ತುಂಬ ಸ್ಲೋ. ಬೆಳಿಗ್ಗೆ ಪತ್ರೊಡೆ ತಿಂದ ಮೇಲೆ ನಮಗೆ ಹೊಟ್ಟೆ ಸರಿ ಇಲ್ಲ, ಸೊ ತಿನ್ನುವಂತಹ ಮೂಡಿಲ್ಲ, ಬಾಯಾರಿಕೆ ಆಗ್ತದೆ, ಏನಾದರೂ ಕುಡಿಯುವ ಕುಡಿಯುವ ಅಂತ ಆಗ್ತದೆ. ಹಾಗೆ ಇವತ್ತು ಸಹ ನಾನು ಮಾಡಲಿಲ್ಲ. ಇನ್ನು ಅದು ಜಾಸ್ತಿ ಹಣ್ಣಾದರೆ ಅದನ್ನು ಹಾಗೆ ಬೇಯಿಸೋದು, ತಿನ್ನೋದು, ಅಥವಾ ಹಾಗೆ ಹಸಿ ತಿನ್ನೋದು, ಆಯಿತಾ? ನೋಡುವ, ಟ್ರೈ ಮಾಡ್ತೇನೆ ಇನ್ನೊಂದು ಸರ್ತಿ ನಿಮಗೆ ತವಾ ಫ್ರೈ ಮಾಡಿ ತೋರಿಸುವ ಅಂತ ಹೇಳಿ. Very very sorry, extremely sorry ನೀವು ಕಾಯ್ತಾ ಇದ್ದರೆ. ಸೊ ಬರ್ತಾರೆ ಎಂದ ಬೇರೆ ಬರ್ತಾರೆ ಆತು ಪಕ್ಕ ನೋಡಿ, ನಾನು ಹೇಳಿದಲ್ಲ, ಒಂದು ಚೂರು ಹೊತ್ತು ಅವರಷ್ಟಕ್ಕೆ ಅವರು ನಿಲ್ಲುವುದಿಲ್ಲ. ಪುಕ್ಕೇಲು ಬಂಟಿ, ಶೇಕೆನ್ ಶೇಕೆನ್ ಬಂಟಿ, ಶೇಕೆನ್ ಶೇಕೆನ್ ಕೊಳೋ ಕೊಳೋ. <laughs> ಎನ್ನ ಗುಡ್ ಬಾಯ್, ಎನ್ನ good boy, good boy, good boy. So friends, ಈಗ ಬ್ರೇಕ್ಫಾಸ್ಟ್ ಸವಿಯು ಅಂತ ಫ್ರೆಂಡ್ಸ್ ಈಗ ಬ್ರೇಕ್ಫಾಸ್ಟ್ ಸವಿಯು ಅಂತ ಏ ಬ್ರೇಕ್ಫಾಸ್ಟ್.